ಸ್ನೇಹಿತರೆ, ಮೊನ್ನೆ ಮೊನ್ನೆ ತಾನೇ ಕೊನೆಗೊಂಡಂತಹ ಮೂರು ಕ್ಷೇತ್ರಗಳ ವಿಧಾನಸಭೆಯ ಉಪಚುನಾವಣೆಯ ಸಂದರ್ಭದಲ್ಲಿ ಜಮೀರ್ ಅಹಮದ್ ಖಾನ್ channapattanaದಲ್ಲಿ ಆಡಿದ್ದಂತಹ ಒಂದು ವಿವಾದಾತ್ಮಕ ಮಾತು ಇದೀಗ ಕಾಂಗ್ರೆಸ್ ಪಾಳ್ಯದಲ್ಲಿ ಅನೇಕ ಚರ್ಚೆಗಳನ್ನು ಹುಟ್ಟಿಹಾಕಿದೆ. ನಿಜಕ್ಕೂ ಕೂಡ ಜಮೀರ್ ಅಹಮದ್ ಮಾತಾಡ್ತಕ್ಕಂಥ ಭರದಲ್ಲಿ ಈ ರೀತಿ ಹೇಳಿಕೆಯನ್ನ ಕೊಟ್ರ ಅಥವಾ ಇದು ಪ್ರೀ ಪ್ಲಾನ್ ಅಂತಕ್ಕಂಥ ಒಂದು ಚರ್ಚೆಗಳು ಇದೀಗ ಕಾಂಗ್ರೆಸ್ ಪಾಳ್ಯದಲ್ಲಿ ತೀವ್ರವಾಗಿ ನಡೀತಾ ಇದ್ದು, ನಿಜಕ್ಕೂ ಕೂಡ dkshivakumar ಅವರನ್ನ ಅಣಿಯೋದಿಕ್ಕೆ ಸಿದ್ದರಾಮಯ್ಯ ಬಣದ ನಾಯಕರು ಮಾಡಿಕೊಂಡಂತಹ ಬಹುದೊಡ್ಡ ಪ್ಲಾನ ಇದು ಅನ್ನುವ ಅನುಮಾನಗಳು ಕೂಡ ಉಟ್ಕೊಂಡಿದ್ದಾವೆ. ನಿಜಕ್ಕೂ ಕೂಡ ಜಮೀರ್ ಅಹಮದ್ ಅವರ ಹೇಳಿಕೆಯನ್ನ ಗಮನಿಸಿದರೆ ಜಮೀರ್ ಅವರ ಹೆಗಲ ಮೇಲೆ ಕೋವಿಯನ್ನ ಇಟ್ಟು dkshivakumar ಅವರ ಕಡೆಗೆ ಗುರಿ ಮಾಡಿದರ ಸಿದ್ದರಾಮಯ್ಯ ಅಂತಕ್ಕಂಥ ಒಂದು ಅನುಮಾನ ಇದೀಗ ಇಡೀ ರಾಜ್ಯದ ಜನರಲ್ಲಿ ಉಟ್ಕೊಂಡಿದ್ರೆ ತಪ್ಪಾಗೋದಿಲ್ಲ. ಹೌದು ಸ್ನೇಹಿತರೆ, ಅತ್ಯಂತ ಸುಲಭವಾಗಿ ಗೆಲ್ಲಬಹುದಾಗಿದ್ದಂತಹ channapattana ವಿಧಾನಸಭೆಯ ಉಪಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿಯ ಸೋಲಿಗೆ ಬಹುತೇಕ ಜಮೀರ್ ಕಾರಣ ಆಗಿದ್ದಾರೆ ಅನ್ನುವ ಮಾತುಗಳು ಈಗ ಕೇಳಿ ಬರ್ತಾ ಇದ್ದಾವೆ. ಅತ್ಯಂತ ತೀವ್ರ ಕುತೂಹಲವನ್ನು ಕೆರಳಿಸಿ ತೀವ್ರ ಪೈಪೋಟಿಯನ್ನ ನಡೆಸ್ತಿದ್ದಂತಹ ಬಿಜೆಪಿ ಜೆಡಿಎಸ್ನ ಅಭ್ಯರ್ಥಿ nikilkumaraswamy ಹಾಗೂ cpyogeswar ಅವರ ನಡುವೆ channapattanaದಲ್ಲಿ ಕೊನೆ ಕೊನೆ ಕ್ಷಣದವರೆಗೂ ಕೂಡ ಸಮಬಲದ ಹೋರಾಟ ಇತ್ತು. ಇನ್ನು ಬಹಿರಂಗ ಪ್ರಚಾರಕ್ಕೆ ಕೇವಲ ಒಂದು ದಿನ ಬಾಕಿ ಇರತಕ್ಕಂಥ ಸಂದರ್ಭದಲ್ಲಿ ಈ channapattanaದ ಒಂದು ಪ್ರಚಾರಕ್ಕೆ ತೆರಳಿದ್ದಂತಹ ಡಿ ಕೆ ಈ ಜಮೀರ್ ಅಹಮದ್ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ಕರಿಯ ಎಂಬ ಪದವನ್ನು ಬಳಸಿದ್ದು, ಇಡೀ ಒಂದು ದೇವೇಗೌಡರ ಕುಟುಂಬವನ್ನು ನಾನು ಕೊಂಡ್ಕೊಳ್ತೀವಿ, ಒಂದೊಂದು ರೂಪಾಯಿಯನ್ನು ಕೂಡ ಮುಸ್ಲಿಂ ಸಮುದಾಯ ಕಲೆಕ್ಟ್ ಮಾಡಿ ಆ ಇಡೀ ಸಮುದಾಯ ಅವರ ಒಂದು ಕುಟುಂಬವನ್ನೇ ಕೊಂಡ್ಕೊಳ್ತೀವಿ ಅನ್ನುವ ಮಾತನಾಡಿದ್ದು ನಿಜಕ್ಕೂ ಕೂಡ ಆ ಯೋಗೇಶ್ವರ್ ಅವರ ಸೋಲಿಗೆ ಇವತ್ತು ಕಾರಣ ಆಗಿದೆ ಅನ್ನುವ ಒಂದು ಮಾತುಗಳು ಇಡೀ channapattanaದಲ್ಲಿ ನಡೀತಾ ಇದ್ದಾವೆ. ಹಾಗಾದ್ರೆ ಜಮೀರ್ ಅಹಮದ್ ಅವರ ಈ ಹೇಳಿಕೆ ಹಿಂದೆ ನಿಜಕ್ಕೂ ಇರ್ತಕ್ಕಂಥ ಬಹುದೊಡ್ಡ ಕಾರಣ ಏನು? dkshivakumar ಅವರನ್ನ ಕಟ್ಟಿ ಹಾಕೋದಿಗೋಸ್ಕರ ಕಟ್ಟಿ ಹಾಕೋದಕ್ಕೋಸ್ಕರವಾಗಿ ಈ ಸಿದ್ದರಾಮಯ್ಯ ಬಣದ ಪ್ರಮುಖ ನಾಯಕರು ಮಾಡ್ಕೊಂಡಿರ್ತಕ್ಕಂಥ ಪ್ರೀ ಪ್ಲಾನ ಇದು. ಬನ್ನಿ ಸ್ನೇಹಿತರೆ, ನಿಜಕ್ಕೂ ಕೂಡ ಈ ಒಂದು ಜಮೀರ್ ಹೇಳಿಕೆಯಿಂದಿರ್ತಕ್ಕಂಥ ಸತ್ಯ ಏನು ಅನ್ನೋದನ್ನ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಮೂರು ಬೇರೆ ಬೇರೆ ಪಕ್ಷದ ಶಾಸಕರು ರಾಜೀನಾಮೆ ಕೊಟ್ಟ ಕಾರಣಕ್ಕೆ ಮೂರು ಕ್ಷೇತ್ರಗಳಿಗೆ ಉಪಚುನಾವಣೆ ನಡೆದಿದೆ. ಈ ಮೂರು ಕ್ಷೇತ್ರಗಳ ಪೈಕಿ ಎರಡು ಕ್ಷೇತ್ರಗಳಲ್ಲಿ ahinda ವರ್ಗಕ್ಕೆ ಸೇರಿದ ಒಬ್ಬ ಅಭ್ಯರ್ಥಿಗಳನ್ನ ಕಾಂಗ್ರೆಸ್ ಕಣಕ್ಕಿಳಿಸಿತ್ತು. ಇನ್ನೊಂದು ಕಡೆ ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂತಹ cpyogeswar ಅವರನ್ನ channapattanaದಲ್ಲಿ ಕಾಂಗ್ರೆಸ್ ಕಣಕ್ಕಿಳಿಸಿತ್ತು. ಸಿದ್ದರಾಮಯ್ಯ ಅವರ ಈ ಉಪಚುನಾವಣೆಯ ಒಂದು ಪ್ರಚಾರದ ವೈಖರಿಯನ್ನು ನೋಡಿದರೆ ನಿಜಕ್ಕೂ ಕೂಡ channapattanaದ ವಿಚಾರದಲ್ಲಿ ಮಲತಾಯಿ ಧೋರಣೆಯನ್ನ ಸಿದ್ದರಾಮಯ್ಯನವರು ತೋರಿಸಿದ್ರ ಅನ್ನುವ ಅನುಮಾನ ಉಟ್ಕೊಳ್ತಿದ್ದಾರೆ.
channapattana ಚುನಾವಣೆಯ ಸಂಪೂರ್ಣ ಹೊಣೆಯನ್ನ ಡಿ ಕೆ ಶಿವಕುಮಾರ್ ಅವರ ತಲೆಗೆ ಕಟ್ತಕ್ಕಂಥ ಪ್ರಯತ್ನಕ್ಕೆ ಸಿದ್ದರಾಮಯ್ಯ ಮತ್ತು ಅವರ ಬಣದ ಪ್ರಮುಖರು ಕೈ ಹಾಕಿದ್ರು ಅನ್ನುವ ಒಂದು ಮಾಹಿತಿಗಳು ಇದೀಗ ಕಾಂಗ್ರೆಸ್ ಕಡೆಯಿಂದ ಲಭ್ಯವಾಗ್ತಿದ್ದಾವೆ. ಚುನಾವಣಾ ಪ್ರಚಾರದ ಸಂದರ್ಭದಲ್ಲೂ ಅಷ್ಟೇ ಸಂಪೂರ್ಣ ತಮ್ಮ ಕೇಂದ್ರ ಗಮನವನ್ನ ಸಂಡೂರು ಹಾಗೂ ಶಿಗ್ಗಾವಿಯ ಕಡೆಗೆ ಮುಖ್ಯಮಂತ್ರಿಗಳು ಕೇಂದ್ರೀಕರಿಸಿದ್ದನ್ನು ನಾವು ನೋಡಿದ್ವಿ. ನಾಮಕಾವಸ್ಥೆಗೆ ಮಾತ್ರ channapattanaಕ್ಕೆ ಒಂದು ದಿನ ಎರಡು ದಿನ ಹೋಗಿ ಪ್ರಚಾರವನ್ನ ಮಾಡಿದ್ರು. channapattanaದ ಬಗ್ಗೆ ಕೊನೆ ಕ್ಷಣದವರೆಗೂ ಕೂಡ ಸಿದ್ದರಾಮಯ್ಯನವರು ತಲೆ ಕೆಡಿಸ್ಕೊಳ್ಳಿಲ್ಲ. ಒಂದ್ ಕಡೆ ತನ್ನ ಬಲವಾಗಿರ್ತಕ್ಕಂಥ ahinda ಅಭ್ಯರ್ಥಿಗಳೇ ಕಣಕ್ಕಿಳಿದಿರ್ತಕ್ಕಂಥ ಶಿಗ್ಗಾವಿ ಮತ್ತು ಸಂಡೂರಿನಲ್ಲಿ ಬಿರುಸಿನ ಪ್ರಚಾರವನ್ನ ಕೈಗೊಂಡಂತಹ ಸಿದ್ದರಾಮಯ್ಯನವರು channapattana ವಿಚಾರಕ್ಕೆ ಬಂದ್ರೆ ಯಾಕೋ ನೆಗ್ಲೆಕ್ಟ್ ಮಾಡಿದ್ರು ಅನ್ನುವ ಭಾವನೆ ಕಾಂಗ್ರೆಸ್ ನಾಯಕರಲ್ಲೇ ಬಂದಿರೋದು ಸಹಜ. ahinda ವರ್ಗದ ಇಬ್ಬರು ಶಾಸಕರನ್ನ ಗೆಲ್ಲಿಸ್ಕೊಂಡ್ರೆ ನಾನು ಈಗಲೂ ಕೂಡ ahinda ನಾಯಕ ಅನ್ನೋದು ಮತ್ತೊಮ್ಮೆ ಕಾಂಗ್ರೆಸ್ನ ಹೈಕಮಾಂಡ್ಗಾಗ್ಲಿ ರಾಜ್ಯದ ಜನತೆಗಾಗ್ಲಿ ಒಂದು ವಿಚಾರ ತಲುಪುತ್ತೆ ಅನ್ನುವ ಲೆಕ್ಕಾಚಾರದಲ್ಲಿ ಸಿದ್ದರಾಮಯ್ಯನವರು ಇದ್ದಂತೆ ಕಂಡು ಬರ್ತಾ ಇದೆ. ಇನ್ನೊಂದು ಕಡೆ ಒಕ್ಕಲಿಗ ಸಮುದಾಯದ ಮತಗಳೇ ಹೆಚ್ಚಾಗಿರ್ತಕ್ಕಂಥ channapattanaದ ಕಡೆಗೆ ಸ್ವಲ್ಪವೇ ಸ್ವಲ್ಪವೂ ಕೂಡ ಸಿದ್ದರಾಮಯ್ಯನವರು ತಮ್ಮ ಗಮನವನ್ನು ಕೊಡಲಿಲ್ಲ ಅಂತಕ್ಕಂಥದ್ದು ಆಶ್ಚರ್ಯ. ಮೊನ್ನೆ ಮೊನ್ನೆ ತಾನೇ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಸಹೋದರನನ್ನ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಕಣಕ್ಕಿಳಿಸಿ ಹೀನಾಯ ಸೋಲನ್ನು ಕಂಡಿರ್ತಕ್ಕಂಥ ಡಿ ಕೆ ಶಿವಕುಮಾರ್ಗೆ ನಿಜಕ್ಕೂ ಕೂಡ channapattanaದ ಒಂದು upachunavane ಅಗ್ನಿ ಪರೀಕ್ಷೆ ಅಂದ್ರೆ ತಪ್ಪಾಗೋದಿಲ್ಲ. ಮೊದಮೊದಲು ಆ channapattanaದ ಪ್ರಚಾರಕ್ಕೆ ಹೋದಂಥ ಎಲ್ಲಾ ಕಾಂಗ್ರೆಸ್ ನಾಯಕರು, ಶಾಸಕರು ಕೂಡ ಒಂದು ಮಾತನ್ನ ಆ ಒಂದು ಪ್ರಚಾರ ಸಂದರ್ಭದಲ್ಲಿ ಹೇಳ್ತಾ ಬಂದಿದ್ರು. ಈ ಒಂದು ಚುನಾವಣೆಯಲ್ಲಿ ನಿಕ್ಕಿ ನೀವು ಸಿ ಪಿ ಯೋಗೇಶ್ವರ್ ಅವರನ್ನ ಗೆಲ್ಲಿಸಿದ್ದೇ ಆದ್ರೆ ಅದು ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ ನೀವು ಆಗ್ತಕ್ಕಂಥ ಮತಗಳಾಗಿ ಮತ ಪರಿವರ್ತನೆ ಆಗ್ತವೆ. ಆ ಕಾರಣಕ್ಕೆ ಸಿ ಪಿ ಯೋಗೇಶ್ವರ್ ಅವರನ್ನ ಗೆಲ್ಲಿಸ್ತಕ್ಕಂಥ ಹೊಣೆ ನಿಮ್ಮ ಮೇಲಿದೆ ಅನ್ನುವ ಒಂದು ಪ್ರಚಾರವನ್ನ ಮಾಡ್ತಾ ಇದ್ರು. ಯಾವಾಗ ಡಿ ಕೆ ಶಿವಕುಮಾರ್ ಬಣದ ಪ್ರಮುಖರು ಈ ರೀತಿಯ ಒಂದು ಹೇಳಿಕೆಯನ್ನ ಕೊಡ್ತಾ ಬಂದ್ರು, ಆಗ ಸಿದ್ದರಾಮಯ್ಯನವರು ಬೇರೆ ರೀತಿಯ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡ್ರು ಅನ್ನುವ ಮಾತುಗಳು ಕೇಳಿ ಬರ್ತಾ ಇದಾವೆ. ತಮ್ಮ ಪರಮ ಶಿಷ್ಯ ಜಮೀರ್ನ ವಿರುದ್ಧ ಜಮೀರ್ ಅವರ ಬಾಯಿಂದ ಈ ರೀತಿಯ ವಿವಾದಾತ್ಮಕ ಹೇಳಿಕೆಯನ್ನ ಹೇಳ್ಸೋದ್ರ ಮೂಲಕ ನಿಜಕ್ಕೂ ಕೂಡ ಡಿ ಕೆ ಶಿವಕುಮಾರ್ ಅವರನ್ನ ಕಟ್ಟಿ ಹಾಕೋದಿಕ್ಕೆ ಸಿದ್ದರಾಮಯ್ಯನವರು ಬಹುದೊಡ್ಡ ಪ್ಲಾನ್ ಅನ್ನ ಮಾಡಿದ್ರ ಅನ್ನುವ ಒಂದು ಚರ್ಚೆಗಳು ಕೂಡ ಈಗ ನಡೀತಾ ಇದಾವೆ. ಸಹಜವಾಗಿಯೇ ಚುನಾವಣೆ ಮುಗಿದ ನಂತರ ಸಿ ಪಿ ಯೋಗೇಶ್ವರ್ ಕೂಡ ಕಾಂಗ್ರೆಸ್ ನಾಯಕರ ವಿರುದ್ಧ ಅಸಮಾಧಾನವನ್ನ ತೋಡ್ಕೊಂಡಿದ್ದು, ಜಮೀರ್ ಮತ್ತು ಇನ್ನಿತರ ಕಾಂಗ್ರೆಸ್ ನಾಯಕರ ವಿರುದ್ಧ ಒಂದು ರೀತಿಯ ಕೋಪವನ್ನ ಕೂಡ ಹೊರಹಾಕಿದ್ದನ್ನ ನಾವು ನೋಡಿದ್ವಿ. ನಿಜಕ್ಕೂ ಕೂಡ ಈ ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಾಡುವಾತು ಅಂತಕ್ಕಂಥ ಪರಿಸ್ಥಿತಿ ಸಿ ಪಿ ಯೋಗೇಶ್ವರ್ಗೆ ಆ channapattanaದಲ್ಲಿ ಬಂದಿದೆ ಅಂದ್ರೆ ತಪ್ಪಾಗೋದಿಲ್ಲ. ಈ ರೀತಿ ಜಮೀರ್ ಅಹಮದ್ ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆಯಿಂದ ಸಿದ್ದರಾಮಯ್ಯನವರು ನಿಜಕ್ಕೂ ಕೂಡ ಒಂದೇ ಕಲ್ಲಲ್ಲಿ ಎರಡು ಅಕ್ಕಿಯನ್ನ ಅಕ್ಕಿಯನ್ನ ಒಡೆದ್ರ ಅನ್ನುವ ಒಂದು ಚರ್ಚೆಗಳು ಈ ಕಾಂಗ್ರೆಸ್ ಪಾಳ್ಯದಲ್ಲಿ ನಡೀತಾ ಇದ್ದಾವೆ. ಒಂದ್ ಕಡೆ ಈ ಒಂದು channapattanaದ upachunavane ಕೇವಲ ಒಂದು ಶಾಸಕ ಸ್ಥಾನಕ್ಕಾಗಿ ನಡೆದೇ ನಡೀತಾ ಇರತಕ್ಕಂಥ ಚುನಾವಣೆ ಆಗದೆ ಆಗಿರದೆ ಎಚ್ ಡಿ ಕುಮಾರಸ್ವಾಮಿ ಮತ್ತು ಡಿ ಕೆ ಶಿವಕುಮಾರ್ ನಡುವೆ ಒಕ್ಕಲಿಗ ನಾಯಕತ್ವಕ್ಕಾಗಿ ನಡೀತಿರ್ತಕ್ಕಂಥ ಚುನಾವಣೆ ಎಂದೇ ಬಿಂಬಿತವಾಗ್ತಾ ಇತ್ತು.
cpyogeswar ಅವರನ್ನ ಸೋಲಿಸಿದ್ರೆ ಆಗ ರಾಜ್ಯದ ಜನಕ್ಕೆ ಹಾಗೂ aicc ನಾಯಕರಿಗೆ ಯಾವುದೇ ಕಾರಣಕ್ಕೂ ಕೂಡ ಒಕ್ಕಲಿಗ ಸಮುದಾಯ ಡಿ ಕೆ ಶಿವಕುಮಾರ್ ಅವರನ್ನ ತಮ್ಮ ನಾಯಕ ಅಂತ ಒಪ್ಕೊಂಡಿಲ್ಲ ಅನ್ನುವ ಸಂದೇಶ ರವಾನಿಸ್ತಕ್ಕಂಥದ್ದು ಸಿದ್ದರಾಮಯ್ಯನವರ ಬಹುದೊಡ್ಡ ಒಂದು ಪ್ಲಾನ್. ಅದಷ್ಟೇ ಅಲ್ಲದೆ ಮೊನ್ನೆ ಮೊನ್ನೆ ತಾನೇ ತಮ್ಮ ಸಹೋದರನನ್ನ ಸೋಲಿಸಿಕೊಂಡಿರ್ತಕ್ಕಂಥ ಡಿ ಕೆ ಶಿವಕುಮಾರ್ಗೆ ಮತ್ತೊಂದು ಆಘಾತವನ್ನ ಕೊಡೋದ್ರ ಮೂಲಕ ಅವರ ಮಾನಸಿಕ ಸ್ಥೈರ್ಯವನ್ನ ಕುಗ್ಗಿಸ್ತಕ್ಕಂಥ ಪ್ರಯತ್ನಕ್ಕೂ ಕೂಡ ಸಿದ್ದು ಬಣ ಕೈ ಹಾಕಿತ್ತು ಅನ್ನುವ ಒಂದು ಚರ್ಚೆಗಳು ಈಗ ರಾಜ್ಯದಲ್ಲಿ ನಡೀತಿದ್ದಾವೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಸ್ವತಃ ತಮ್ಮ ಸಹೋದರನ್ನ ಗೆಲ್ಲಿಸಿಕೊಳ್ಳದೆ ಆಗಿರ್ತಕ್ಕಂಥ ಆಗದೇ ಇರತಕ್ಕಂಥ ಡಿ ಕೆ ಶಿವಕುಮಾರ್ ಈಗ ನಿಖಿಲ್ nikilkumaraswamy ಅವರ ವಿರುದ್ಧ cpyogeswar ಅವರನ್ನ ಗೆಲ್ಲಿಸಿಕೊಳ್ಳೇಬೇಕು ಅನ್ನೋ ಪ್ರಯತ್ನಕ್ಕೆ ಕೈ ಹಾಕಿದ್ರು. ಒಕ್ಕಲಿಗ ನಾಯಕ ಸಮುದಾಯದ ಮತಗಳ ಮುಂದೆ ಈ ಬೇಡಿಕೆಯನ್ನು ಕೂಡ ಇಟ್ಟಿದ್ರು. ಈ ಚುನಾವಣೆಯಲ್ಲೂ ಕೂಡ ಈ ಡಿ ಕೆ ಶಿವಕುಮಾರ್ ಬೆಂಬಲಿತ cpyogeswar ಅವರಿಗೆ ಸೋಲಾಗಿದ್ದೆ ಆದ್ರೆ ಅದು ನಿಚ್ಚಳವಾಗಿ ಒಕ್ಕಲಿಗ ನಾಯಕತ್ವ ಈಗಲೂ ಕೂಡ ದೇವೇಗೌಡರ ಕುಟುಂಬದಲ್ಲಿ ಇದೆ ಅಂತಕ್ಕಂಥ ಒಂದು ಮೆಸೇಜ್ ಇಡೀ ರಾಜ್ಯಕ್ಕೆ ಪಾಸಾಗುತ್ತೆ ಅನ್ನೋ ಲೆಕ್ಕಾಚಾರ ಸಿದ್ದರಾಮಯ್ಯ ಬಣದ ನಾಯಕರದ್ದಾಗಿದೆ. ಈ ಕಾರಣಕ್ಕೆ cpyogeswar ಕೂಡ ಈ ಒಕ್ಕಲಿಗ ನಾಯಕತ್ವಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ರು. ಈಗಲೂ ಕೂಡ ಇಡೀ ಒಕ್ಕಲಿಗ ಜನಾಂಗ ದೇವೇಗೌಡರ ಕುಟುಂಬವನ್ನೇ ತಮ್ಮ ನಾಯಕತ್ವ ಅಂತ ಒಪ್ಕೊಂಡಿದೆ ಹೊರತು ಬೇರೆ ಯಾರನ್ನೂ ಒಪ್ಕೊಂಡಿಲ್ಲ ಅನ್ನುವ ಮಾತನ್ನ ಹೇಳೋದ್ರ ಮೂಲಕ ಕುಮಾರಸ್ವಾಮಿ ಮತ್ತು ಈ ಡಿ ಕೆ ಶಿವಕುಮಾರ್ ನಡುವೆ ಇದ್ದಂತಹ ಒಕ್ಕಲಿಗ ಸಮುದಾಯದ ನಾಯಕತ್ವ ಫೈಟಿಗೆ ಒಂದು ರೀತಿ ತಿಲಾಂಜಲಿಯನ್ನು ಇಟ್ಟರು ಅಂತಾನೆ ಹೇಳ್ಬೋದು. ಇನ್ನೊಂದು ಕಡೆ ಜಮೀರ್ ಮನೆಯಲ್ಲಿ ಬಂದಂತಹ ಈ ವಿವಾದಾತ್ಮಕ ಮಾತನ್ನ ಕುರಿತು ಶ್ರೀರಂಗಪಟ್ಟಣದ ಕಾಂಗ್ರೆಸ್ ಶಾಸಕ ಬಂಡಿ ರಮೇಶ್ ಬಂಡಿ ಸಿದ್ದೇಗೌಡರು ಕೂಡ ಒಂದು ಮಾತನ್ನ ಹೇಳಿದ್ರು. ಡಿ ಎಚ್ ಡಿ ಕುಮಾರಸ್ವಾಮಿ ಮತ್ತು ಜಮೀರ್ ಅಹಮದ್ ಮೊದಲಿಂದಲೂ ಕೂಡ ಗಳಸ್ಯ ಕಂಠಸ್ಥರಾಗಿರ್ತಕ್ಕಂಥ ಸ್ನೇಹಿತರು. ನಿಜಕ್ಕೂ ಕೂಡ ಕುಮಾರಸ್ವಾಮಿ ಅವರು ಲಾಭವನ್ನ ಪಡಿಬೇಕು ಅನ್ನೋ ಕಾರಣಕ್ಕೆ ಜಮೀರ್ ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ನುವ ಅನುಮಾನ ನನಗಿದೆ ಅನ್ನುವ ಮಾತನ್ನ ಹೇಳಿದ್ರು. ಇದನ್ನೆಲ್ಲ ನೋಡ್ತಾ ಇದ್ರೆ ನಿಜಕ್ಕೂ ಕೂಡ ಈ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡೋದ್ರ ಮೂಲಕ ಸಿದ್ದರಾಮಯ್ಯ ಬಣದ ಒಂದು ಬೃಹ ಬೃಹತ್ ಪ್ಲಾನ್ ಆಗಿತ್ತ ಇದು ಅನ್ನುವ ಅನುಮಾನಗಳು ಉಟ್ಕೊಂಡಿರೋದು ಸಹಜ ಸ್ನೇಹಿತರೆ. ಡಿ ಕೆ ಶಿವಕುಮಾರ್ ಅವರನ್ನ ಈ ಒಂದು ಚುನಾವಣೆಯಲ್ಲಿ ಮತ್ತೊಮ್ಮೆ ಕಟ್ಟಿ ಹಾಕಿದ್ದೆ ಆದ್ರೆ ಅವರು ಮುಖ್ಯಮಂತ್ರಿ ಒಂದು ಕುರ್ಚಿಯ ಆಸೆಯನ್ನ ಕೈ ಬಿಡುವ ಕೈ ಬಿಡಬಹುದು ಅನ್ನುವ ಲೆಕ್ಕಾಚಾರ ಸಿದ್ದರಾಮಯ್ಯ ಬಣದ ನಾಯಕರದ್ದಾದಂತೆ ಕಂಡು ಬರ್ತಾ ಇದೆ. ನಿಜಕ್ಕೂ ಕೂಡ ಈ ಒಂದು ಚುನಾವಣೆಯ ಫಲಿತಾಂಶ ಇನ್ನೂ ಕೂಡ ಬಾಕಿ ಇದೆ. ಆದರೆ ಈಗಾಗಲೇ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಂತಹ cpyogeswar ಸ್ವತಃ ಸೋಲನ್ನು ಒಪ್ಕೊಂಡಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಡಿ ಕೆ ಶಿವಕುಮಾರ್ ಅವರ ಜಂಗಾಬಲವನ್ನ ಕುಗ್ಗಿಸೋದ್ರ ಮೂಲಕ ಅವರ ಮಾನಸಿಕ ಸ್ಥೈರ್ಯವನ್ನ ಕಡಿಮೆ ಮಾಡೋದಕ್ಕೆ ಉದ್ದೇಶಕ್ಕೋಸ್ಕರ ಜಮೀರ್ ಅಹಮದ್ ಈ ರೀತಿಯ ಹೇಳಿಕೆಯನ್ನ ಕೊಟ್ರ ಜಮೀರ್ ಅವರ ಹೇಳಿಕೆಯಿಂದ ನಿಜಕ್ಕೂ ಕೂಡ ಸಿದ್ದರಾಮಯ್ಯನವರ ಮಾಸ್ಟರ್ ಮೈಂಡ್ ಕೆಲಸ ಮಾಡಿದೆಯಾ ಅನ್ನುವ ಅನುಮಾನಗಳು ಉಟ್ಕೊಂಡಿದ್ದಾವೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಿಜಕ್ಕೂ ಕೂಡ ಜಮೀರ್ ಎಚ್ ಡಿ ಕುಮಾರಸ್ವಾಮಿ ಮತ್ತು ಅವರ ಕುಟುಂಬದವರ ವಿರುದ್ಧ ಆಡಿದಂತಹ ಮಾತು ಪ್ರೀ ಪ್ಲಾನ್ ಆಗಿತ್ತಾ ಅಥವಾ ಮಾತಾಡ್ತಕ್ಕಂಥ ಫ್ಲೋ ಅಲ್ಲಿ ಬಂದಿರತಕ್ಕಂಥ ಮಾತಾ? ದಯವಿಟ್ಟು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.